Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಾನು ಸಿಂಪಲ್ಲಾಗಿ ಮೇಕಪ್ ಹೇಗಾಗೋದು ಅಂತೇಳಿ ತೋರಿಸ್ತೀನಿ. ಮಾರ್ಕೆಟ್ ಆಯಿತು, ಮತ್ತು ಹೊರಗಡೆ ಎಲ್ಲೇ ಹೋಗ್ಬೇಕಾದ್ರೂ ಸಿಂಪಲ್ಲಾಗಿ ಮೇಕಪ್ ಹೆಂಗೆ ಆಗ್ಬೇಕಂತ ಹೇಳಿ ನಿಮಗೆ ಇವತ್ತು ಅದು ಬರೀ ಐದೇ ಐದು ಪ್ರಾಡಕ್ಟಲ್ಲಿ ಸಿಂಪಲ್ಲಾಗಿ ಮೇಕಪ್ ಹೇಗಾಗಬೇಕಂತೇಳಿ ನಿಮ್ಗೆ ಇವತ್ತು ನಾನು ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ.
ನಾನೀಗ ಫಸ್ಟ್ಗೆ ಮಾಯ್ಶ್ಚರೈಸ್ ಯೂಸ್ ಮಾಡತ್ತೀನಿ. ನಾನು ಯೂಸ್ ಮಾಡೋ ಮಾಯ್ಶ್ಚರೈಸ್ ಲ್ಯಾಕ್ಮೆ ಅಂಥೇಳಿ. ಸೊ ನಿಮ್ಮ ಸ್ಕಿನ್ನಿಗೆ ಯಾವ ಥರ ಸೂಟ್ ಆಗ್ತೈತಿ ಆ ಥರ ಮಾಯ್ಶ್ಚರೈಸ್ ನೀವು ಯೂಸ್ ಮಾಡಬೇಕು. ಮತ್ತು ನಾನು ಈ ಥರ ಸ್ಮೂತಾಗಿ ಅಪ್ಲೈ ಮಾಡತ್ತೀನಿ. ಮತ್ತು ಕತ್ತಿಗೆಲ್ಲ ಸರಿಯಾಗಿ ಅಪ್ಲೈ ಮಾಡಬೇಕು, ಫೇಸಿಗಷ್ಟೇ ಅಪ್ಲೈ ಮಾಡಿಬಿಡಬಾರ್ದು. ನೆಕ್ಸ್ಟು ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ಕೂಡ ಅಷ್ಟೇ, ನಿಮ್ಮ ಸ್ಕಿನ್ನಿಗೆ ಯಾವ ಥರ ಸೂಟ್ ಆಗ್ತೈತಿ ಆ ಥರ ತಗೋಬೇಕು. ಯಾಕಂದರೆ ಒಬ್ಬೊಬ್ರದ್ದು ಆಯಿಲ್ ಸ್ಕಿನ್ ಇರ್ತೈತಿ, ಒಬ್ಬರದ್ದು ಡ್ರೈ ಸ್ಕಿನ್ ಇರ್ತೈತಿ. ಸೊ ಅವ್ರವ್ರ ಸ್ಕಿನ್ನಿಗೆ ಯಾವ ಥರ ಸೂಟ್ ಆಗ್ತೈತಿ ಆ ಥರ ಯೂಸ್ ಮಾಡಬೇಕು. ಸೊ ಇದನ್ನು ಕೂಡ ಅಷ್ಟೇ ಸ್ಮೂತಾಗಿ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಬೇಕು. ಸೊ ಫೇಸಿಗಷ್ಟೇ ನಾವು ಯಾವತ್ತೂ ಅಪ್ಲೈ ಮಾಡಿಬಿಡ್ಬಾರ್ದು, ಕತ್ತಿಗೂ ಅಪ್ಲೈ ಮಾಡಬೇಕು.
ಆ್ಯಂಡ್ ಈಗ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ. ಕನ್ಸೀಲರ್ ನಿಮ್ಗೆ ಏನಾದರೂ ಪಿಂಪಲ್ಸ್ ಮಾರ್ಕ್ಸದು ಇದ್ದರೆ ನೀವು ಯೂಸ್ ಮಾಡ್ಬೋದು, ಇಲ್ಲಪ್ಪ ಅಂತಂದರೆ ನಡಿತೈತಿ. ಆ್ಯಂಡ್ ಡಾರ್ಕ್ ಸರ್ಕಲ್ ಇದ್ರೂ ಸ್ವಲ್ಪ ಇದನ್ನು ಅಲ್ಲಿ ಅಪ್ಲೈ ಮಾಡ್ಬೋದು. ಓಕೆ, ಈಗ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇದ್ದೀನಿ.
ಸೊ ನಾನು ಹೊರಗಡೆ ಹೊಂಟ್ರೆ ಜಾಸ್ತಿ ಮೇಕಪ್ ಆಗಿ ಹೋಗಂಗಿಲ್ಲ, ಸಿಂಪಲ್ಲಾಗಿ ಮೇಕಪ್ ಆಗಿ ಹೋಗ್ತೀನಿ.
ಈ ಥರ ಎಲ್ಲ ಕತ್ತಿಗೆಲ್ಲ ಅಪ್ಲೈ ಮಾಡ್ತೀನಿ.
ಸೊ ನಂಗೆ ಅಷ್ಟೆಲ್ಲ ಇಷ್ಟ ಆಗಂಗಿಲ್ಲ.
ಮತ್ತು ನೆಕ್ಸ್ಟ್ ಕಾಜಲ್. ಸೊ ಈ ಥರ ಲೈಟಾಗಿ ಕಾಜಲ್ ಅಪ್ಲೈ ಮಾಡಬೇಕು. ಮತ್ತು ನೆಕ್ಸ್ಟ್ ಈಗ ಲಿಪ್ಸ್ಟಿಕ್. ಓಕೆ, ರೆಡಿ. ಇವಾಗ hair style. Okay, ready. So ಈ ಥರ ಸಿಂಪಲ್ಲಾಗಿ ಮೇಕಪ್ ಆಗಿ ಹೊರಗಡೆ ಮಾರ್ಕೆಟ್ ಅದು ಹೋಗ್ಬೋದು, ಮತ್ತು ಮಾಲ್ ಅದು ಆಯಿತು. ಈ ಥರ ಸಿಂಪಲ್ಲಾಗಿ ಮೇಕಪ್ ಆಗಿ ಹೋಗ್ಬೋದು. ಮತ್ತು ಯಾರಿಗೆಲ್ಲ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ ನನ್ನ ಮೇಕಪ್ ಹೇಗಾಗಿತ್ತು ಅಂತೇಳಿ. Thank you, love you all, and subscribe ಮಾಡೋದನ್ನು ಮರಿಬೇಡಿ ಪ್ಲೀಸ್. ಬಾಯ್.